ಲೈಫ್‌ಬಾಯ್ ಜಾಹೀರಾತಿನಲ್ಲಿ ಕಂಡ ಈ ಪುಟ್ಟ ಹುಡುಗಿ ಈಗ ಬಳುಕೋ ಬಳ್ಳಿ. ಬಂಟಿ ನಿನ್ನ ಸಾಬೂನು ಸ್ಲೋನಾ ಎಂದಾಕೆ ಈಗ ಫೇಮಸ್ ನಟಿ. ಇವರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಕೆಲ ವರ್ಷಗಳ ಹಿಂದೆ ಕಿರುತೆರೆಯಲ್ಲಿ ಆಗಾಗ ಲೈಫ್‌ಬಾಯ್ ಸೋಪಿನ ಜಾಹೀರಾತೊಂದು ಕಾಣಿಸುತ್ತಿತ್ತು. ಅದರಲ್ಲಿ ಬಂಟಿ ನಿನ್ನ ಸೋಪು ಸ್ಲೋನಾ ಎಂದ ಹುಡುಗಿಯೊಬ್ಬಳು ತನ್ನ ಸಹಪಾಠಿಗೆ ಅಣಕ ಮಾಡುತ್ತಿದ್ದಳು. ಈಗ ಇದೇ ಹುಡುಗಿ ದಂತದ ಗೊಂಬೆಯಂತಾಗಿದ್ದಾಳೆ. ದಶಕದ ಹಿಂದೆ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಲೈಫ್‌ಬಾಯ್ ಜಾಹೀರಾತಿನಲ್ಲಿ ಈ ಪೋರಿ ಕಾಣಿಸಿಕೊಂಡಿದ್ದಳು. ಈಗ ವರ್ಷಗಳು ಉರುಳಿವೆ, ದಿನಗಳು ಬದಲಾಗಿವೆ. ಅಂದಿನ ಈ ಪುಟ್ಟ ಬೇಬಿ ಈಗ ಹಾಟ್ ಬೇಬಿಯಂತಾಗಿದ್ದಾಳೆ. ಹೌದು, ಅಂದಿನ ಆ ಪುಟ್ಟ ಹುಡುಗಿಯ ಹೆಸರು ಅವನೀತ್ ಕೌರ್. ಈಗ ಸೋಷಿಯಲ್ ಮೀಡಿಯಾದಲ್ಲೂ ಪ್ರಭಾವಿಯಾಗಿ ಬೆಳೆದು ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲ ಎಂಬಂತೆ ಮಿಂಚುತ್ತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಬರೋಬ್ಬರಿ ಮೂವತ್ತೊಂದು ಮಿಲಿಯನ್ ಫಾಲೋವರ್ಸ್ ಹೊಂದಿರುವ ಈ ಬೆಡಗಿ ತಮ್ಮದೇ ಆದ ತಮ್ಮದೇ ಅಂದ ಚೆಂದದ ಮೂಲಕವೇ ಆಗಾಗ ವೈರಲ್ ಆಗುತ್ತಿರುತ್ತಾರೆ. ಬಾಲಕಿಯಾಗಿದ್ದಾಗಲೇ ಹಲವು ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದ ಅವನೀತ್ ಕೌರ್ ಬಾಲಿವುಡ್ನಲ್ಲಿ ಅನೇಕ ಟಿವಿ ಶೋಗಳಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ರಾಣಿ ಮುಖರ್ಜಿ ನಟನೆಯ ಮರ್ದಾನಿ ಸಿನಿಮಾದಲ್ಲಿಯೂ ನಟಿಸಿದ್ದಾರೆ. ಪಂಜಾಬ್ನ ಜಲಂಧರ್ನಲ್ಲಿ ಎರಡು ಸಾವಿರದ ಒಂದರಲ್ಲಿ ಜನಿಸಿರುವ ಅವನೀತ್ ಕೌರ್ ಸದ್ಯ ಹೆತ್ತವರ ಜತೆಗೆ ಮುಂಬೈನಲ್ಲಿಯೇ ವಾಸವಾಗಿದ್ದಾರೆ. ಸದ್ಯ ಬೆಡಗಿಯ ವಯಸ್ಸು ಕೇವಲ ಇಪ್ಪತ್ಮೂರು. ಸಿನಿಮಾ, ಧಾರಾವಾಹಿ, ಟಿವಿ ಶೋಗಳಲ್ಲಿ ಸದಾ ಬ್ಯುಸಿಯಾಗಿರುವ ಈ ಬೋಲ್ಡ್ ಬ್ಯೂಟಿ ಜಾಲತಾಣಗಳಲ್ಲಿ ಹಸಿಬಿಸಿ ಫೋಟೋಗಳ ಮೂಲಕವೇ ಸದ್ದು ಮಾಡುತ್ತಿರುತ್ತಾರೆ. ಸಿಖ್ ಕುಟುಂಬದ ಸೋನಿಯಾ ನಂದ್ರಾ, ಅಮನ್ದೀಪ್ ಸಿಂಗ್ ನಂದ್ರಾ ದಂಪತಿಯ ಮಗಳು ಈ ಅವನೀತ್ ಕೌರ್. ಎರಡು ಸಾವಿರದ ಹತ್ತರಿಂದಲೇ ಅಂದರೆ ಕೇವಲ ಹತ್ತು ವರ್ಷದವಳಾಗಿದ್ದಾಗಲೇ ಜಾಹೀರಾತು ಲೋಕದಲ್ಲಿ ಮಿಂಚಲು ಶುರು ಮಾಡಿದ್ದಾರೆ. ಈ ಪುಟಾಣಿ ಮಾಡೆಲಿಂಗ್, ಸಿನಿಮಾ, ಕಿರುತೆರೆಯಲ್ಲೂ ಗುರುತಿಸಿಕೊಂಡರು. ಮ್ಯೂಸಿಕ್ ವಿಡಿಯೋ ಮೂಲಕವೂ ಸದ್ದು ಮಾಡಿದ್ದ ಅವನೀತ್, ಬಂದಿಶ್ ಬಂಡಿತ್ ಜತೆಗೆ ಬಬ್ಬರ್ ಕಾ ಥಾಪರ್ ವೆಬ್ ಸೀರೀಸ್ನಲ್ಲೂ ನಟಿಸಿದ್ದಾರೆ. ಲೈಫ್‌ಬಾಯ್, ಮ್ಯಾಗಿ, ಹಿಂದೂಸ್ತಾನ್ ಸೇರಿದಂತೆ ಒಟ್ಟು ನಲವತ್ತಕ್ಕೂ ಅಧಿಕ ಬ್ರಾಂಡ್ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಅವನೀತ್ ಕೌರ್. ಇತ್ತೀಚೆಗಷ್ಟೇ ಟಿಕು ವೆಡ್ಸ್ ಶೇರು ಮತ್ತು ಲವ್ ಕಿ ಅರೇಂಜ್ಡ್ ಮ್ಯಾರೇಜ್ ಚಿತ್ರಗಳ ಮೂಲಕ ಪ್ರೇಕ್ಷಕರನ್ನು ಮೆಚ್ಚಿಸಿದ್ದಾರೆ. ಸದ್ಯ ಹಲವು ಸಿನಿಮಾಗಳ ನಟನೆಯ ಜೊತೆಗೆ ವೆಬ್ ಸೀರೀಸ್ನಲ್ಲೂ ಗಮನ ಹರಿಸಿದ್ದಾರೆ ಅವನೀತ್ ಕೌರ್. ಇಷ್ಟು ಬಾಲನಟಿ ಅವನೀತ್ ಕೌರ್ರವರ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.